ಆ ಚಂಡ ಏನ್ ಮಾಡ್ತಾ ಇದ್ದಾನೆ, ಆ ದೇವಿ ಒಂದು ಭಾಗದಿಂದ ಆಕೆಯನ್ನು ಮುತ್ತಿಗೆ ಹಾಕಿ ಹೊಡೆಯಲಿಕ್ಕೆ ಬರ್ತಾ ಇದ್ದಾನೆ. ಮುಂಡ ಮತ್ತೊಂದು ಭಾಗದಿಂದ ಆಕೆಯನ್ನು ಎಳಿಲಿಕ್ಕೆ ಬಂದಾಗ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಆ ಪಾರ್ವತಿ ದೇವಿ ತನ್ನಲ್ಲಿರ್ತಕ್ಕಂತಹ ಆಯುಧದಿಂದ ಆ ಚಂಡನ ಶಿರವನ್ನು ಕತ್ತರಿಸಿ ಬಿಸಾಕ್ತಾ ಇದ್ದಾಳೆ. ಯಾವಾಗ ಅವನ ಶಿರ ಅಂತಕ್ಕಂತಹದ್ದು ಕತ್ತರಿಸಿ ಬಿದ್ದಾಗ ಮುಂಡ ಎದ್ದು ಓಡೋಡಿ ಆಕೆಯನ್ನು ಪುನಃ ಹೊಡೆಯಲಿಕ್ಕೆ ಬರ್ತಾನೆ. ಆ ಮುಂಡನನ್ನು ಕೂಡ ಶೂಲದಿಂದ ತಿವಿದು ಸಾಯಿಸ್ತಾ ಇದ್ದಾಳೆ. ಈ ಪ್ರಕಾರವಾಗಿ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿ ದೇವಿಯ ಹೊಡೆತಕ್ಕೆ ಆ ಚಂಡ ಮುಂಡ ಎನ್ನುವಂತಹ ಇಬ್ಬರು ರಾಕ್ಷಸರು ಕೂಡ ಆ ರಣರಂಗದಲ್ಲಿ ಸಂಹಾರವಾಗಿ ಹೋಗ್ತಾ ಇದ್ದಾರೆ. ಈ ರೀತಿಯಾಗಿ ಆ ರಣರಂಗದಲ್ಲಿ ಆ ಚಂಡ ಮತ್ತು ಮುಂಡ ಇವರೀರ್ವರನ್ನ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿ ದೇವಿ ಸಂಹಾರ ಮಾಡಿರೋದ್ರಿಂದ ಆ ತಾಯಿ ಚಾಮುಂಡಿ ಅನ್ನುವಂತಹ ಹೆಸರನ್ನು ಪಡಿತಾ ಇದ್ದಾಳೆ. ಚಂಡಿ ಚಾಮುಂಡಿ ಅನ್ನುವಂತಹ ಹೆಸರನ್ನು ಪಡಿತಾ ಇದ್ದಾಳೆ. ಇವತ್ತಿನ 12ನೆಯ ಅಧ್ಯಾಯದಲ್ಲಿ ನಿನ್ನೆ ದಿನ ಏನಾಯಿತು, ಯಾವ ದುಷ್ಟನಾಗಿರ್ತಕ್ಕಂಥ ಧೂಮ್ರಲೋಚನ ಸುಟ್ಟು ಭಸ್ಮವಾಗಿ ಹೋಗ್ತಾನೆ ಆ ದೇವಿಯ ಒಂದು ಹೊಡೆತಕ್ಕೆ. ಆ ದೇವಿಯ ಒಂದು ಓಂಕಾರಕ್ಕೆ ಅವನು ಭಸ್ಮವಾಗಿ ಹೋಗ್ತಾನೆ. ಯಾವಾಗ ಅವನು ಭಸ್ಮವಾಗಿ ಹೋದ ಮೇಲೆ ಯಾವ ಶುಂಭ ನಿಶುಂಭರು ಬಹಳಷ್ಟು ಕೋಪವನ್ನ ತಾಳಿ ತಮ್ಮ ಬಳಿ ಇರ್ತಕ್ಕಂತಹ ಚಂಡ ಮುಂಡ ಅಂತ ಇಬ್ರು ಇದ್ರಲ್ಲ, ಅದೇ ಮೊದಲು ನಿನ್ನೆ ಹೋಗಿ ನೋಡ್ಕೊಂಡು ಬಂದಿದ್ರಲ್ಲ ಅವರು, ದೇವಿ ಎಲ್ಲಿದ್ದಾಳೆ ಏನ್ ಮಾಡ್ತಾಳೆ ಅಂತ ನೋಡ್ಕೊಂಡ್ಬಂದು ಚಂದ ಇದ್ದಾಳ, ಶುಂಭನಿಗೆ ಮದುವೆ ಮಾಡ್ಬೇಕಂತ ತಂದು ಸುದ್ದಿ ಹೇಳಿದ್ರಲ್ಲ, ಅವರನ್ನ ಕಳಿಸ್ತಾ ಇದ್ದಾನೆ. ಯಾರು? ಶುಂಭ. ಎಲ್ಲ ಈ ಚಂಡ ಮುಂಡರೆ, ನೀವು ಈಗಲೇ ಹೋಗಿ ನಿಮ್ಮ ಸೈನ್ಯ ಬಲ ಸಮೇತವಾಗಿ ಆ ಚಂಡಿಯನ್ನ, ಆ ಚಾಮುಂಡಿಯನ್ನ, ಅಂದ್ರೆ ಆ ದೇವಿಯನ್ನ ಕಳ್ಕೊಂಡು ಬರ್ರಿ ಅಂತೇಳಿ ಅಪ್ಪಣೆಯನ್ನ ಮಾಡ್ತಾನೆ. ಯಾವಾಗ ಆ ಶುಂಭ ಅಪ್ಪಣೆಯನ್ನ ಮಾಡಿದ ತಕ್ಷಣ ಆ ಚಂಡ ಮುಂಡ ಅಂತಕ್ಕಂತಹ ಮಹಾರಾಕ್ಷಸರು ನಾನಾ ಪ್ರಕಾರವಾಗಿರ್ತಕ್ಕಂತಹ ಸೈನ್ಯ ಬಲ ಸಮೇತವಾಗಿ, ನಾನಾ ಪ್ರಕಾರವಾಗಿರ್ತಕ್ಕಂತಹ ಶಕ್ತಿಶಾಲಿಗಳ ಸಮೇತವಾಗಿ, ರಾಕ್ಷಸ ಸಮೂಹದ ಸಮೇತವಾಗಿ ನೇರವಾಗಿ ಎಲ್ಲಿಗೆ ಹೋಗ್ತಾ ಇದ್ದಾರೆ? ಆ ಜಗನ್ಮಾತೆಯಾಗಿರ್ತಕ್ಕಂತಹ ಆ ಪಾರ್ವತೀ ದೇವಿಯ ಬಳಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿ ಬಹಳ ಕೋಪವನ್ನ ತಾಳಿ ಕಣ್ಣುಗಳನ್ನ ಕೆಂಪಗೆ ಮಾಡಿಕೊಂಡು ಯಾವ ಧೂಮ್ರಲೋಚನನ್ನ ಸಂಹಾರ ಮಾಡಿರ್ತಕ್ಕಂಥ ಆ ದೇವಿ ಬಹಳಷ್ಟು ಕೋಪವನ್ನ ತಾಳಿ ಬಹಳ ಸಿಟ್ಟಿನಿಂದ ಕೂತ್ಕೊಂಡಿರ್ತಾಳೆ. ಆ ರೀತಿಯಾಗಿ ಇದ್ದಾಗ ಈ ಚಂಡಮುಂಡರು ತಮ್ಮ ಸೈನ್ಯ ಬಲ ಸಮೇತವಾಗಿ ಆ ಜಗನ್ಮಾತೆಯೊಡನೆ ಯುದ್ಧ ಮಾಡಲಿಕ್ಕೆ ಬರ್ತಾ ಇದ್ದಾರೆ.
ಅಲ್ಲಿ ಆ ತಾಯಿ ಆ ಚಂಡಮುಂಡರ ಎಲ್ಲ ಸೈನ್ಯ ಬಲವನ್ನ ನಾನಾ ರೀತಿಯಾಗಿ ಸಂಹಾರ ಮಾಡ್ತಾ ಇದ್ದಾಳೆ. ತನ್ನಲ್ಲಿರ್ತಕ್ಕಂತಹ ನಾನಾ ರೀತಿಯಾಗಿರ್ತಕ್ಕಂತಹ ಸುದರ್ಶನ ಚಕ್ರ, ತ್ರಿಶೂಲ, ಖಡ್ಗ, ಈಟಿ, ನಾನಾ ಪ್ರಕಾರವಾಗಿರ್ತಕ್ಕಂತಹ ಆಯುಧದಿಂದ ಅಲ್ಲಿರ್ತಕ್ಕಂತಹ ಎಲ್ಲ ಸೈನ್ಯ ಬಲವನ್ನ ತಿವಿದು ತಿವಿದು ಸಾಯಿಸ್ತಾ ಇದ್ದಾಳೆ. ಮತ್ತೊಂದು ಕಡೆ ಯಾವ ಆ ಸಿಂಹ ಏನು ಮಾಡ್ತಾ ಇದೆ, ಆ ಸೈನ್ಯ ಬಲವನ್ನ, ರಾಕ್ಷಸ ಸೈನ್ಯ ಬಲವನ್ನ ತನ್ನ ಕಾಲುಗಳ ಉಗುರುಗಳಿಂದ ಹರಿದು ಅವುಗಳ ಶರೀರಗಳನ್ನು ಅಲ್ಲೋಲ ಕಲ್ಲೋಲ ಮಾಡಿ ಅನೇಕ ಆನೆಗಳ ತಲೆಗಳನ್ನು ಸೀಳಿ, ಕುದುರೆಗಳ ತಲೆಗಳನ್ನು ಸೀಳಿ ನಾನಾ ಪ್ರಕಾರವಾಗಿ ಅಲ್ಲಿರ್ತಕ್ಕಂತಹ ಎಲ್ಲ ರಾಕ್ಷಸ ಸೈನ್ಯ ಬಲವನ್ನು ಅದು ಸಂಹಾರ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ತನ್ನ ಬಾಯಿಂದ ಅನೇಕ ರಾಕ್ಷಸರನ್ನ ತಿಂದು ಬಿಸಾಕ್ತಾ ಇದೆ. ಅನೇಕ ರಾಕ್ಷಸರನ್ನ, ಅನೇಕ ಸೈನ್ಯ ಬಲವನ್ನ, ಅನೇಕ ಪ್ರಾಣಿಗಳನ್ನ ತಿಂದು ತಿಂದು ಹಾಕ್ತಾ ಇದೆ. ಈ ರೀತಿಯಾಗಿ ಆ ಸಿಂಹ ಆ ರಣರಂಗದ ಉದ್ದಗಲಕ್ಕೂ ಓಡಾಡುತ್ತಾ ಓಡಾಡುತ್ತಾ ಅನೇಕ ಸೈನ್ಯ ಬಲವನ್ನ ನಾನಾ ಪ್ರಕಾರವಾಗಿ ಹಿಂಸೆ ಮಾಡಿ ಆ ಸಿಂಹದ ಮೋರೆ, ಬಾಯಿ, ಮೈ ಎಲ್ಲವೂ ರಕ್ತಮಯವಾಗಿ ಬಿಟ್ಟಿದೆ. ಆ ಜಗನ್ಮಾತೆ ಆಗಿರ್ತಕ್ಕಂಥ ತಾಯಿ ಕೂಡ ರಕ್ತಮಯವಾಗಿದ್ದಾಳೆ. ಆ ರಕ್ತಾಕ್ಷಿ ಆಗಿರ್ತಕ್ಕಂಥ ಆ ಜಗನ್ಮಾತೆ ಈ ರೀತಿಯಾಗಿ ಆ ಎಲ್ಲಾ ಸೈನ್ಯ ಬಲವನ್ನ ಸಂಹಾರ ಮಾಡ್ತಾ ಇರಬೇಕಾದ್ರೆ ಕೊನೆಗೆ ಏನಾಗ್ತಾ ಇದೆ, ಆ ಚಂಡಮುಂಡರು ಬಂದ್ರಲ್ಲ, ಯಾವಾಗ ಆ ಚಂಡಮುಂಡರು ಈ ರೀತಿಯಾಗಿ ಆ ರಾಕ್ಷಸ ಸೈನ್ಯದೊಂದಿಗೆ ಯುದ್ಧ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಚಂಡ ಮುಸುಕಿದನೊಂದು ಕಡೆಯಲ್ಲಿ, ಮುಂಡ ಮುಸುಕಿದನೊಂದು ಕಡೆಯಲ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆ ಚಂಡ ಏನ್ ಮಾಡ್ತಾ ಇದ್ದಾನೆ, ಆ ದೇವಿ ಒಂದು ಭಾಗದಿಂದ ಆಕೆಯನ್ನು ಮುತ್ತಿಗೆ ಹಾಕಿ ಬಡಿಲಿಕ್ಕೆ ಬರ್ತಾ ಇದ್ದಾನೆ. ಮುಂಡ ಮತ್ತೊಂದು ಭಾಗದಿಂದ ಆಕೆಯನ್ನು ಎಳಿಲಿಕ್ಕೆ ಬಂದಾಗ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಆ ಪಾರ್ವತಿ ದೇವಿ ತನ್ನಲ್ಲಿರ್ತಕ್ಕಂತಹ ಆಯುಧದಿಂದ ಆ ಚಂಡನ ಶಿರವನ್ನು ಕತ್ತರಿಸಿ ಬಿಸಾಕ್ತಾ ಇದ್ದಾಳೆ. ಯಾವಾಗ ಅವನ ಶಿರ ಅಂತಕ್ಕಂತಹದ್ದು ಕತ್ತರಿಸಿ ಬಿದ್ದಾಗ ಮುಂಡ ಎದ್ದು ಓಡೋಡಿ ಆಕೆಯನ್ನು ಪುನಃ ಹೊಡಿಲಿಕ್ಕೆ ಬರ್ತಾನೆ. ಆ ಮುಂಡನನ್ನು ಕೂಡ ಶೂಲದಿಂದ ತಿವಿದು ಸಾಯಿಸ್ತಾ ಇದ್ದಾಳೆ. ಈ ಪ್ರಕಾರವಾಗಿ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿ ದೇವಿಯ ಹೊಡೆತಕ್ಕೆ ಆ ಚಂಡ ಮುಂಡ ಎನ್ನುವಂತಹ ಇಬ್ಬರು ರಾಕ್ಷಸರು ಕೂಡ ಆ ರಣರಂಗದಲ್ಲಿ ಸಂಹಾರವಾಗಿ ಹೋಗ್ತಾ ಇದ್ದಾರೆ. ಈ ರೀತಿಯಾಗಿ ಆ ರಣರಂಗದಲ್ಲಿ ಆ ಚಂಡ ಮತ್ತು ಮುಂಡ ಇವರೀರ್ವರನ್ನ ಆ ಜಗನ್ಮಾತೆಯಾಗಿರ್ತಕ್ಕಂಥ ಪಾರ್ವತಿ ದೇವಿ ಸಂಹಾರ ಮಾಡಿರೋದ್ರಿಂದ ಆ ತಾಯಿ ಚಾಮುಂಡಿ ಅನ್ನುವಂತಹ ಹೆಸರನ್ನು ಪಡಿತಾ ಇದ್ದಾಳೆ. ಚಂಡಿ ಚಾಮುಂಡಿ ಅನ್ನುವಂತಹ ಹೆಸರನ್ನು ಪಡಿತಾ ಇದ್ದಾಳೆ. ಇಡೀ ದೇವತೆಗಳು ಕೂಡ ಸಾಮಾನ್ಯಳಲ್ಲ, ಈಕೆ ಚಾಮುಂಡಿ ದೇವಿ, ಚಾಮುಂಡಿ ದೇವಿ ಅಂತಂದೇಳಿ ಕರಿತಾ ಇದ್ದಾರೆ. ಈ ರೀತಿಯಾಗಿ ಯಾವ ಆ ರಣರಂಗದಲ್ಲಿ ಯಾವ ಆ ಜಗನ್ಮಾತೆ ಚಂಡ ಮತ್ತು ಮುಂಡ ಅಂತಹ ಮಹಾರಾಕ್ಷಸರನ್ನ ಬಹಳ ರೋಷಾವೇಶವನ್ನು ತಾಳಿಬಿಟ್ಟು ಅವರನ್ನ ಆ ಯುದ್ಧರಂಗದಲ್ಲಿ ಸಂಹಾರ ಮಾಡ್ತಾ ಇದ್ದಾಳೆ. ಈ ರೀತಿಯಾಗಿ ಯಾವ 12ನೇ ಅಧ್ಯಾಯದಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಸೈನ್ಯ ಬಲವನ್ನು ಆ ಸಿಂಹ, ಆ ದೇವಿ ಯಾವ ಪ್ರಕಾರವಾಗಿ ಸಂಹಾರ ಮಾಡಿದರು. ಇವರ ಬಿದ್ದ ತಕ್ಷಣ, ಈ ಚಂಡಮುಂಡರ ಸಂಹಾರವಾದ ತಕ್ಷಣ ಆ ದೇವಿ ಯಾರನ್ನ ಕಾಯ್ತಾ ಇದ್ದಾಳೆ? ಹಲ್ಲು ಕಡಿಯುತ್ತಾ, ದಂತಗಳನ್ನು ಕಡಿಯುತ್ತಾ ಆ ಮಹಾಕಾಳಿ ಆ ಶುಂಭ ನಿಶುಂಭರನ್ನು ಕೂಡ ನಾನು ಬಿಡೋದಿಲ್ಲ, ಸಂಹಾರ ಮಾಡ್ತೀನಿ ಅಂತ ಹೇಳುತ್ತಾ ಆ ದೇವಾನುದೇವತೆಗಳು ಕೂಡ ಆಕೆ ಜಯಕಾರವನ್ನು ಮಾಡ್ತಾ ಇರಬೇಕಾದ್ರೆ ಆ ಜಗನ್ಮಾತೆ ಆ ಶುಂಭ ನಿಶುಂಭರ ಬರವನ್ನು ಕಾಣ್ತಾ ಇದ್ದಾಳೆ ಎಂಬಲ್ಲಿಗೆ ಯಾವ ಈ ಒಂದು 12ನೇ ಅಧ್ಯಾಯವನ್ನು ಮುಕ್ತಾಯ ಮಾಡ್ತಾ ಇದ್ದಾರೆ.